Hello guys, R C B ಫೈನಲ್ಗೆ ಎಂಟ್ರಿ ಕೊಡೋದು ಪಕ್ಕ ಅಂತ ಹೇಳ್ಬೋದು. ಬಟ್ ಈ ಒಂದು ಮಾತನ್ನು ನಾನು ಹೇಳ್ತಲ್ಲ, ಬಟ್ ಇದೀಗ ರೆಕಾರ್ಡ್ ಹೇಳ್ತಿದೆ. ನೋಡ್ಬೋದು, ಆರ್ ಸಿ ಬಿ ನಿನ್ನೆ ಎಲ್ ಎಸ್ ಜಿ ವಿರುದ್ಧ ಸೋತಿರ್ಬೋದು. ಆದರೆ ಈಗ ರೆಕಾರ್ಡ್ ಏನು ಹೇಳ್ತಂದರೆ ನೋಡ್ಬೋದು, ಇನ್ನು ಆರ್ ಸಿ ಬಿ ಈಗ ಪಾಯಿಂಟ್ಸ್ ಟೇಬಲಲ್ಲಿ ಒಂಬತ್ತನೇ ಸ್ಥಾನದಲ್ಲಿದೆ. ನಾಲ್ಕು ಪಂದ್ಯ ಆಡಿ ಕೇವಲ ನಾವು ಒಂದು ಗೆದ್ದಿದ್ದೀವಿ, ಬಟ್ ಮೂರು ಪಂದ್ಯ ಇಲ್ಲಿ ಸೋತಿದ್ವಿ. ಇನ್ನು ರೆಕಾರ್ಡ್ ಏನು ಹೇಳುತ್ತಂದರೆ ಇದೇ ಥರ ಒಂದು ಸಿನಾರಿಯೋ ಏನಪ್ಪ ಅಂದರೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಡೆದಿತ್ತು. ಅಂದರೆ ಆರ್ ಸಿ ಬಿ ಸ್ಟಾರ್ಟಿಂಗ್ ನಾಲ್ಕು ಪಂದ್ಯಗಳಲ್ಲಿ ಒಂದು ಮಾತ್ರ ಗೆದ್ದು ಮೂರು ಸೋತಿತ್ತು. ಬಟ್ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಅದು ಕೂಡ ಈಗ ಕಂಟಿನ್ಯೂ ಆಗಿದೆ. ನಾಲ್ಕು ಪಂದ್ಯಗಳಲ್ಲಿ ಒಂದು ಗೆದ್ದು ನಾವು ಮೂರು ಸೋತ್ವಿ. ಬಟ್ ಇದು ಕಂಟಿನ್ಯೂ ಆಗಲಿ ಅಂತ ನಾವು ಕೂಡ ಆಶಿಸ್ತೀವಿ. ಬಟ್ ಆರ್ ಸಿ ಬಿ ಅಭಿಮಾನಿಗಳಿಗೆ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಹೋಮ್ ಮ್ಯಾಚಲ್ಲಿ ಮೂರು ಪಂದ್ಯಗಳಲ್ಲಿ ಈಗ ನಮ್ಮ ಆರ್ ಸಿ ಬಿ ಕೇವಲ ಒಂದು ಗೆದ್ದಿದೆ, ಎರಡು ಪಂದ್ಯದಲ್ಲಿ ಸೋತಿದೆ. ಬಟ್ ಇದು ಕೂಡ ಆರ್ ಸಿ ಬಿಗೆ ಪ್ಲಸ್ ಪಾಯಿಂಟ್. ಬಟ್ ಮುಂದಿನ ಮ್ಯಾಚ್ ಎಲ್ಲ ಗೆದ್ದರೆ ನಾವು ಈಗ ಮತ್ತೆ ಫೈನಲ್ಗೆ ಎಂಟ್ರಿ ಕೊಡ್ಬೋದು. ಇದು ಕಂಟಿನ್ಯೂ ಆಗಲಿ ಅಂತ ಕೂಡ ನಾವು ಇದೀಗ ಆಶಿಸೋಣ. ಬಟ್ ಆರ್ ಸಿ ಬಿ ಈ ಬಾರಿ ಕಪ್ ಅಂದರು ಗೆಲ್ಲಲೇಬೇಕು. ಇದು ಏನಪ್ಪ ಅಂದರೆ ರೆಕಾರ್ಡ್ ಪ್ರಕಾರ ಆರ್ ಸಿ ಬಿ ಈಗ ಈ ಒಂದು ಸೀಸನಲ್ಲಿ ಅದೇ ಥರ ಆಡ್ತಿದೆ. ಬಟ್ ಯಾವ ಥರ ನಮ್ಮ ಆರ್ ಸಿ ಬಿ ಈಗ ಫೈನಲ್ಗೆ ಎಂಟ್ರಿ ಕೊಡುತ್ತಾ ಇಲ್ವಾ ಅಥವಾ ಕಾದು ನೋಡಬೇಕು. ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಈ ಬಾರಿ ನಮ್ಮ ಆರ್ ಸಿ ಬಿ ತಂಡ ಫೈನಲ್ಗೆ ಎಂಟ್ರಿ ಕೊಡುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವು ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ, ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.